ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಬಿಳ್ಹಾರ ಗ್ರಾಮ ಪಂಚಾಯಿತಿಯಲ್ಲಿ ವಿವಿಧ ವಸತಿ ಯೋಜನೆಗಳಲ್ಲಿ ಅಂದರೆ 2016-17 ಮತ್ತು 2017-18ರಲ್ಲಿ ಪ್ರಧಾನಮಂತ್ರಿ ಆವಾಸ್ ವಸತಿ ಯೋಜನೆಯಡಿ 14 ಮನೆಗಳು, 17 ಮತ್ತು 18ನೇ ಸಾಲಿನ ಅಂಬೇಡ್ಕರ್ ನಿವಾಸ ಯೋಜನೆಯಡಿ 23 ಮನೆಗಳು, 2015-16ರ ಬಸವ ವಸತಿ ಯೋಜನೆಯಡಿ 41 ಮನೆಗಳಿಗೆ ಬಂದ 99,41,227 ರೂಪಾಯಿ ಹಣ ನಿಗಮದಿಂದ ಬಂದಿದ್ದು, ಆದರೆ ಯಾವುದೇ ಫಲಾನುಭವಿಗಳು ಮನೆ ಕಟ್ಟದೇ ಇದ್ದರೂ ಕೂಡ ಬೇರೆಯವರ ಮನೆಯ ಮೇಲೆ GPS ಮಾಡಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇದರಲ್ಲಿ PDO, ಅಧ್ಯಕ್ಷರು, ಕಂಪ್ಯೂಟರ್ ಆಪರೇಟರ್ ಶಾಮೀಲಾಗಿ ಅವ್ಯವಹಾರ ಎಸಗಿದ್ದಾರೆ ಅಂತ ಮಲ್ಲಪ್ಪ ಬಿಳದಾರ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಗೆ ಗ್ರಂಥಾಲಯ ಉನ್ನತೀಕರಣಕ್ಕೆ ಕಂಪ್ಯೂಟರ್ ಗಣಕಯಂತ್ರ ಖರೀದಿಗೂ ಕೂಡ 80,000 ಹಣದ ರಸೀದಿ ಇದ್ದು, ಯಾವುದೇ ಕಂಪ್ಯೂಟರ್ ತರದೆ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರಂತೆ. ಈಗಾಗಲೇ ಈ ಬಗ್ಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದು, ಮನವಿಗೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯಿಸಿ 6 ಜನರ ತನಿಖಾ ತಂಡವನ್ನು ರಚಿಸಿದ್ದು, ಆದರೆ ತನಿಖಾಧಿಕಾರಿಗಳ ಪೈಕಿ 4 ಜನ ಅಧಿಕಾರಿಗಳು ಬಂದಿದ್ದು, ಮಲ್ಲಿಕಾರ್ಜುನ ಸಂಗವಾರ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯಿತಿ ವಡಗೇರ, ಮೀನಾಕ್ಷಿ ಪಾಟೀಲ್ CDPO Wadagera ಇವರಿಬ್ಬರು ಗೈರಾಗಿದ್ದು, ತನಿಖೆ ಬಗ್ಗೆ ಯಾವುದೇ ವರದಿಗಳು ಇಲ್ಲಿಯ ತನಕ ನೀಡಿಲ್ಲ. ಹೀಗಾಗಿ ಆದಷ್ಟು ಬೇಗ ಈ ಬಗ್ಗೆ ತನಿಖಾಧಿಕಾರಿಗಳು ಕ್ರಮ ಕೈಗೊಂಡು ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ಕಾರ್ಮಿಕ ರಕ್ಷಣಾ ವೇದಿಕೆಯ ಟ್ರೇಡ್ ಯೂನಿಯನ್ ಜಿಲ್ಲಾಧ್ಯಕ್ಷ ಸಂಗಮೇಶ ಕುಂಬಾರ ಮತ್ತು ಗ್ರಾಮಸ್ಥ ಮಲ್ಲಪ್ಪ ಆಗ್ರಹಿಸುತ್ತಿದ್ದಾರೆ.
ಮನೆಗೆ ನಾವು ರಿಸೀವ್ ಕಳಿಸ್ತೀವಿ ಅಂತ ಹೇಳಿದ್ರು. ನೋಟಿಸ್ ಕಳಿಸಿ ನಿಮ್ಗೆ ತನಿಖೆ ಕೊಡ್ತೀವಿ, ಡೇಟ್ ಕೊಡ್ತೀವಿ ಅಂದರು. ಇವತ್ತು ದಿನದಲ್ಲಿ ಬಂದಿದ್ದಾರೆ. ಆದ್ರೆ ಒಬ್ಬರನ್ನ ನೋಟಿಸ್ ಕೊಟ್ಟಂಥ ಪಂಚಾಯತಿ ಆಪ್ರೇಟರ್ಗಳು, PDOಗಳು, ಕಂಪ್ಯೂಟರ್ ಆಗಲಿ ಯಾರೇ ಆಗಲಿ ನೋಟಿಸ್ ಕೊಟ್ಟಂಥ ಮನೆಗಳಿಗೆ ಹೋಗಿ ತೋರ್ಸಕ್ಕೆ ಸರಿ ಬರಕ್ಕೆ ತಯಾರಿಲ್ಲ ಅವರು.
ಬಂದಿಲ್ಲ ಬಂದಿಲ್ಲ.
ಇವು ಮನೆಗಳು ಹಂತಹಂತವಾಗಿ GPS, ಬೀಸ್ಮೆಂಟು, ಬಾಗಿಲಿ, ಛತ್ತು, ಬಣ್ಣ ಆದ ನಂತರ ಪೇಮೆಂಟ್ ಆಗಂಥ ಕೆಲಸ ಆಗಿಲ್ಲ. ಅವು ಒಂದೇ ಸಮ GPS ಮಾಡ್ಕೊಂಡು ಒಂದೇ ಸಲ ಪೇಮೆಂಟ್ ಮಾಡಿ ಅವ್ರ ಮನೆಗಳಿಗೆ ಕಮಿಷನ್ಲಿದ್ದ PDO ಅಥವಾ ಮೆಂಬರ್ದವರು ಅಧ್ಯಕ್ಷರ ಫ್ಯಾಮಿಲಿ ಆಗಿ ಮತ್ತು ಇನ್ನು ಬಿಳಾರದಲ್ಲಿ ಹಿರಿಕರಾದಂಥ ಯುವಕರಾದಂಥವರು ಅವರೆಲ್ಲರೂ ಸೇರಿಸಿ ಅದು ಕಮಿಷನ್ ಪ್ರಕಾರ ಮನೆ ಬಿಲ್ ಮಾಡಿ ಕೊಟ್ಟಾರ. ಅದು ತನಿಖೆನ ಸರಿಗೆ ಆಗವಲ್ದು. ವರದಿ ಕೊಡಕ್ಕೂ ಬರಕ್ತಾ ಇರಲ್ಲ, ನೋಟಿಸ್ ಕೊಟ್ಟು ಮನೆಗೆ ತೋರ್ಸಕ್ಕೆ ತಯಾರಿಲ್ಲ. ಯಾರ್ಯಾರು ಫಲಾನುಭವಿಗಳು ಅವ ಮನೆಗಳು ಅವರು ಸರ್ನೇಮ್ ಇಲ್ಲ ಅಲ್ಲಿ. ಜಾತಿವಾದದಲ್ಲಿ ಮನೆಗಳಾಗ್ಯಾವ. ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ ತಾಯಮ್ಮ ಕೊಂಬಿನ ಅವರು.
ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, ಯಾದಗಿರಿ.
ಮಕ್ಕಳ ಹೆಸರಲ್ಲಿ.